ಆಗಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ DK Shivakumar ಸಾಹೇಬರ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ನಾವೆಲ್ಲರೂ ಕೂಡ ಬೋಲೋ ಡಿ ಕೆ ಸಾಹೇಬ್ಗೆ, ಬೋಲೋ congress ಪಾರ್ಟಿಗೆ, ಬೋಲೋ ಡಿ ಕೆ ಸಾಹೇಬ್ಗೆ, ಬೋಲೋ DK Shivakumar ಗೆ ನಮ್ಮೆಲ್ಲರ ಪರವಾಗಿ, ಇಲ್ಲಿರ್ತಕ್ಕಂತಹ ಮದ್ದೂರಿನ ಎಲ್ಲ ನಾಗರಿಕರ ಪರವಾಗಿ, ಎಲ್ಲ ಕಾಂಗ್ರೆಸ್ಸಿನ ಪರವಾಗಿ ವೇದಿಕೆ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಜೈ ಹಿಂದ್, ಜೈ ಕರ್ನಾಟಕ.
ನಾವು ಕಾಯ್ತಾ ಇದ್ದಂತಹ ಸಮಯ ಈಗ ಬಂದಿದೆ. ನಮ್ಮ ಸಭಾ ಕಾರ್ಯಕ್ರಮ ಆರಂಭ ಬದುಕ್ತಾ ಇದ್ದೀವಿ ಅಂದ್ರೆ ನಮಗೆ ಸಹಾಯ ಹಸ್ತ ನೀಡಿ ನಮಗೆ ನಮ್ಮ ಕಾರ್ಯಕ್ರಮ ಆರಂಭ ಮಾಡ್ತೀವಿ. ನಮ್ಮ congress ಪಕ್ಷಕ್ಕೆ ನೀಡಿರುವ ನಮ್ಮ ಪಕ್ಷಕ್ಕೆ ಇನ್ನು ನಮ್ಮ ನಮ್ಮ ನಾಡಿನ ಪ್ರಖ್ಯಾತ ಗಾಯಕರು
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಗ.
ಎನ್ ಡಿ ಎ ಸರ್ಕಾರ ಮೂಲ ಸಚಿವರು, ಬೆಂಗಳೂರು ನಗರಾಭಿವೃದ್ಧಿ ಸಚಿವರು, ಈ ಕರ್ನಾಟಕ ಸರ್ಕಾರದ ಬಂತು. ರಾಮಲಿಂಗ ರೆಡ್ಡಿ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ತುಂಬುದು ಹೃದಯದಿಂದ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ.
ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಎಲ್ಲರ ಜೀವನದಲ್ಲೂ ಯಾವತ್ತು ಬೆಳಗಿ ಕಾರ್ಯಕ್ರಮದ ಉದ್ಘಾಟನೆಯ ಕಾರ್ಯವನ್ನ ನೆರವೇರಿಸಿಕೊಟ್ಟಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಯನ್ನ ನುಡಿಯಲಿದ್ದಾರೆ ಮಂಡ್ಯ ನಾಡಿನ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರು ಆದಂತಹ ಒಂದು ಮನೆ ಸುವ್ಯವಸ್ಥಿತವಾಗಿರ್ಬೇಕಂದ್ರೆ ನಾವು ಮನೆಯ ಬಗ್ಗೆ ತಿಳ್ಕೊಂಡಿರ್ಬೇಕು. ಹಾಗೆ ನಮ್ಮ ರಾಜ್ಯ ಯಾವತ್ತು ದೊಡ್ಡವರು ಅನ್ನೋದೇ ಅನ್ನೋದಕ್ಕೆ ಯಾವತ್ತು ನಮ್ಗೊಂದು ಸರಿಯಾದ ದಾರಿ. ನಾವ್ ಎಲ್ಲಿ ಏನ್ ಇಡುತ್ತಾ ಇದೀವಿ, ಇಲ್ಲ ನೀನ್ ಹೀಗೆ ಅಂತ ಹೇಳೋ ಒಬ್ಬ ಹಿರಿಯ ಚಪ್ಪಾಳೆ.
ರಾಜಣ್ಣ ಸರ್ ಅವರು ಕೂಡ ನಮ್ಮ ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಸರ್ ಅವ್ರಿಗೆ ಕೂಡ.
ನೀನ್ ಮಾಡ್ಬಿಡಪ್ಪ, ಆಮೇಲೆ ಎಲ್ಲ ಲೀಡರ್ಗಳು ಮಾತಾಡ್ತಾರೆ ಅನ್ನೋ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ.